ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರಾವಣ ಮಾಸ, ನಿನ್ನೆ ಸೋಮವಾರ ಪೂಜೆಯನ್ನು ನೋಡಿದ್ವಿ, ಇವತ್ತು ಮಂಗಳವಾರದ ಪೂಜೆ. ಮೊದಲನೇ ಮಂಗಳವಾರ ಸಂಕಲ್ಪವನ್ನು ಮಾಡಿಕೊಳ್ಬೇಕು. 4 ಅಥವಾ 5 ಮಂಗಳವಾರಗಳು ಸಾಯಂಕಾಲ ಲಕ್ಷ್ಮೀ ನರಸಿಂಹ ಸಮೇತ ಮಂಗಳ ಗ್ರಹನನ್ನು ಪೂಜೆ ಮಾಡಬೇಕು. ಇದರಿಂದ ನಮಗೆ ಋಣಬಾಧೆಗಳು ಪರಿಹಾರ ಆಗುತ್ತೆ, ಭೂಮಿಗೆ ಸಂಬಂಧಪಟ್ಟಂತಹ ಎಲ್ಲ ತೊಂದರೆಗಳು ಪರಿಹಾರ ಆಗತ್ತೆ. ಮಂಗಳ ಗ್ರಹದ ಮಂಡಲವನ್ನು ಬರ್ಕೊಳ್ಬೇಕು. ಮಧ್ಯದಲ್ಲಿ ತೊಗರಿಬೇಳೆಯನ್ನು ಇಡಬೇಕು, ತಂಡುಲ ಧಾನ್ಯ, ತೊಗರಿಬೇಳೆ ಧಾನ್ಯ ಅದನ್ನು ಇಟ್ಟು ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರಾದಿಗಳಿಂದ ಧೂಪ ದೀಪ ನೈವೇದ್ಯಗಳಿಂದ ಮಂಗಳ ಗ್ರಹವನ್ನು ಪೂಜೆ ಮಾಡಬೇಕು. ನಂತರ ಮಂಗಳ ಸ್ತೋತ್ರವನ್ನು ಪಠಣೆ ಮಾಡಬೇಕು. ಮಂಗಲೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮಾವರೋಧಕಃ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಂ ಕೃಪಾಕರಃ ಧರಾತ್ಮಜಃ ಕುಜೋ ಭೌಮೋ ಭೂತಿದೋ ಭೂಮಿನಂದನಃ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟಿಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಪ್ರಯತಃ ಪಠೇತ್ ಋಣಂ ನ ಜಾಯತೆ ತಸ್ಯ ಸಂತಾನಂ ವರ್ಧತೆ ಸದಾ. ಏಕವಿಂಶತಿ ನಾಮಾನಿ ಪಠಿತ್ವಾ ತು ದಿನಾಂತಕೆ ರೂಪವಾನ್ ಧನವಾಂಶ್ಚೈವ ಜಾಯತೆ ನಾತ್ರ ಸಂಶಯಃ. ಏಕಕಾಲಂ ದ್ವಿಕಾಲಂ ವಾ ಯಃ ಪಠೇತ್ಸು ಸಮಾಹಿತಃ ಏವಂ ಕೃತೇನ ಸಂದೇಹೋ ಋಣಂ ಹಿತ್ವಾ ಸುಖಿ ಭವೇತ್. ಧರಣಿಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ ಇತಿ ನಮಸ್ಕಾರ. ಈ ಸ್ತೋತ್ರವನ್ನು ಹೇಳ್ಕೊಂಡು ನಮಸ್ಕಾರವನ್ನು ಮಾಡಬೇಕು. ನಂತರ ಮಂಗಳ ಗ್ರಹನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಋಣಕರ್ತೆ ನಮಸ್ತೇಸ್ತು ದುಃಖ ದಾರಿದ್ರ್ಯ ನಾಶಕ ಸುಖ ಸೌಭಾಗ್ಯ ಧನದೋ ಭವ ಮೇ ಧರಣಿ ಸುತ ಗ್ರಹರಾಜ ನಮಸ್ತೇಸ್ತು ಸರ್ವಕಲ್ಯಾಣಕಾರಕ ಪ್ರಸಾದಾತ್ ತವ ದೇವೇಶ ಸದಾ ಕಲ್ಯಾಣ ಭಾಜನ ದೇವದಾನ ಗಂಧರ್ವ ಯಕ್ಷರಾಕ್ಷಸ ಸಪನ್ನಗಾಹ ಪ್ರಾಪ್ನುವಂತಿ ಶಿವಂ ಸರ್ವೇ ಸದಾ ಪೂರ್ಣ ಮನೋರಥಾಃ ಪ್ರಸಾದಂ ಕುರು ಮೇ ಭೌಮ ಸೌಭಾಗ್ಯಂ ಮಂಗಲಪ್ರದ ಬಾಲಃ ಕುಮಾರಕೋ ಯಸ್ತು ಸ ಭೌಮ ಪ್ರಾರ್ಥಿತೋ ಮಯಾ ಉಜ್ಜಯಿನ್ಯಾಂ ಸಮುತ್ಪನ್ನ ನಮೋ ಭೌಮ ಚತುರ್ಭುಜ ಭಾರದ್ವಾಜ ಕುಲೇ ಜಾತ ಶೂಲಶಕ್ತಿ ಗದಾಧರ ಇತಿ ಪ್ರಾರ್ಥ್ಯ. ಪುನಃ ಸ್ತೋತ್ರ ಪಠೇತ್. ಮಂಗಳ ಗ್ರಹಕ್ಕೆ ಎಳ್ಳು ಮಿಶ್ರಿತವಾದ ಗೋಧಿ ಹಿಟ್ಟಿನಿಂದ ಮಾಡಿದ ಲಾಡುಗಳನ್ನು ನೈವೇದ್ಯವನ್ನು ಮಾಡಬೇಕು ಮತ್ತು ಬ್ರಾಹ್ಮಣರಿಗೆ ತೊಗರಿಬೇಳೆ ಸಮೇತ ಇದನ್ನು ದಾನ ಕೊಡಬೇಕು. ತಿಲಗುಡ ಮಿಶ್ರಿತ ನೈಕವಿಂಶತಿ ಲಡ್ಡುಕಾನ್ ಗೋಧೂಮ ಭವಾನ್ ಫಲದಕ್ಷಿಣಾ ಸಹಿತಾನ್ ವೇದವಿದೇ ದದ್ಯಾತ್ ಅಂತ ಹೇಳಿ ಅದರ ಮೇಲೆ ಕೈ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿ. ಮಂಗಳಾಯ ನಮಸ್ತುಭ್ಯಂ ಸರ್ವಮಂಗಳದಾಯಕ ವಾಯನೇನ ಚ ಸಂತುಷ್ಟಃ ಕುರು ಮೇ ತ್ವಂ ಮನೋರಥಾನ್.
ದೇವಸ್ಯ ಅಥವಾ ಇತಿ ಮಂತ್ರೇಣ ಮಂಗಲಃ ಪ್ರಿಯತಾಂ ಇತಿ ದದ್ಯಾತ್. ಅಂಗಾರಕ ಗ್ರಹವನ್ನು ಸ್ತೋತ್ರ ಮಾಡಿ ತೊಗರಿ ಮತ್ತು ಬೆಲ್ಲವನ್ನು ದಾನ ಮಾಡಬೇಕು. ಅಂಗಾರಕ ಪ್ರೀತಯೇ ಸ ಗುಡಾಢಕ ದಾನಂ ಅಗ್ನಿಗರ್ಭೋದ್ಭವಾಃ ಖ್ಯಾತಾಃ ಸರ್ವಮಂಗಲಕಾರಕಾಃ ಅಡಕಾಃ ಸರ್ವಪಾಪಜ್ಞಾಃ ತಸ್ಮಾಚ್ಚಾಂತಿ ಪ್ರಯಚ್ಛ ಮೇ. ಅಡಕಾಃ ಭೌಮದೈವತ್ಯಾಃ ಭೌಮಪ್ರೀತಿಕರಃ ಶುಭಃ ತಸ್ಮಾದೇಶಂ ಪ್ರದಾನೇನ ಸ ಮೇ ಭೌಮ ಪ್ರಸೀದತು. ಇದಂ ಸ ಹಿರಣ್ಯ ದಕ್ಷಿಣಾಕಂ ಸ ತಾಂಬೂಲಂ ಸ ಗುಡಾಕದಾನಂ ಅಂಗಾರಕ ಗ್ರಹಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಪ್ರೀತಿಂ ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ದತ್ತಂ ನಮಮ ನಮಮ ಅಂತ ಹೇಳಿ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಭೂಮಿಗೆ ಸಂಬಂಧಪಟ್ಟ ಯಾವುದಾದ್ರೂ ಸಮಸ್ಯೆ ಇದ್ದರೆ ನಾನು ಭೂಮಿ ಮಂಡಲವನ್ನು ತೋರಿಸಿದ್ನಲ್ಲ, ಜೊತೆಗೆ ಅದನ್ನು ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಪ್ರಾರ್ಥನೆ ಮಾಡಿ ದಾನವನ್ನು ಕೊಡೋದ್ರಿಂದ ಎಲ್ಲ ರೀತಿಯ ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಋಣಬಾಧೆಗಳು ಎಲ್ಲವೂ ಪರಿಹಾರ ಆಗುತ್ತೆ. ಮತ್ತು ಜಾತಕದಲ್ಲಿ ಮಂಗಳನ ಪೀಡ ಇತ್ತು ಅಂದರೆ, ಮಂಗಳನ ಯಾವುದೇ ದೋಷ ಇತ್ತು ಅಂದರೆ ಅದು ಕೂಡ ಪರಿಹಾರ ಆಗುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಮದುವೆ ಭಾಗ್ಯ, ಮದುವೆ ಇಲ್ಲದಂಥವರು, ಮದುವೆ ಇನ್ನೂ ಆಗಿಲ್ಲ ಅಂತಕ್ಕಂಥವ್ರು ಕೂಡ ವಿಶೇಷವಾಗಿ ಇದನ್ನು ಮಾಡೋದ್ರಿಂದ ಮದುವೆ ಆಗುತ್ತೆ. ಶ್ರಾವಣ ಮಾಸದಲ್ಲಿ 4 ಮಂಗಳವಾರವೂ ಮಾಡಬೇಕು ಇದನ್ನು. ಇವತ್ತು ಮಾಡೋಕ್ಕಾಗಲಿಲ್ಲ ಅಂದರೂ ಸಂಕಲ್ಪವನ್ನು ಮಾಡಿಟ್ಕೊಂಡು ಕಡೆ ವಾರದಲ್ಲಿ ದಾನವನ್ನು ಕೊಡಬಹುದು, ಅದು ಕೂಡ ವಿಹಿತವಾಗಿದೆ. ಲಕ್ಷ್ಮೀ ನರಸಿಂಹದೇವರ ಮಂಡಲವನ್ನು ಹಾಕ್ಕೊಳ್ಬಹುದು. ನಂತರ ಮಂಗಳ ಗ್ರಹದ ಮಂಡಲವನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಯಾವುದೇ ದೋಷ ಇದ್ದರೂ ಕೂಡ ಮಂಗಳ ಕುಜ ದೋಷ, ಅಂಗಾರಕ ದೋಷ, ಮಂಗಳ ದೋಷ ಅಂತ ಸುಮಾರು ಕರೀತಾರೆ ಇದಕ್ಕೆ, ಇದೆಲ್ಲ ನರಸಿಂಹದೇವರ ಅನುಗ್ರಹದಿಂದ ಪರಿಹಾರ ಆಗತ್ತೆ. ತುಂಬ ಸರಳವಾಗಿದೆ. ಶ್ರಾವಣ ಮಾಸದಲ್ಲಿ ಇದನ್ನು ಮಾಡ್ಕೊಳ್ಳೋದು ಇನ್ನೂ ವಿಶೇಷವಾಗಿದೆ. ಚಾತುರ್ಮಾಸ್ಯ ಬೇರೆ, ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ನಾಳೆ ಬುಧವಾರ ಬುಧ ಮಂಡಲವನ್ನು ಹಾಕ್ಕೊಳ್ಬೇಕು. ಬೆಳಗ್ಗೆ ಲಕ್ಷ್ಮೀನಾರಾಯಣರ ಮಂಡಲವನ್ನು ಹಾಕ್ಕೊಂಡು ಸಾಯಂಕಾಲ ಬುಧ ಮಂಡಲವನ್ನು ಹಾಕ್ಕೊಂಡು ಸಾಯಂಕಾಲ ಹೆಸರು ಕಾಳನ್ನು ಇಟ್ಟು ದಾನವನ್ನು ಮಾಡಬೇಕು. ಅದು ನಾನು ಹೇಗೆ ಅನ್ನೋದನ್ನು ತೋರಿಸಿಕೊಡ್ತೀನಿ. ಮತ್ತು ನಾಳೆ ಬುಧ ಬೃಹಸ್ಪತಿ ಪೂಜೆ ಕೂಡ ಇದೆ. ಜೊತೆಗೆ ನಾಳೆ ಬುಧ ಬೃಹಸ್ಪತಿ ರಂಗೋಲಿಯನ್ನು ಕೂಡ ಹಾಕ್ಕೊಳ್ಬೇಕು. ಅದರ ವಿಡಿಯೋ ನಾನು ಹಾಕ್ತೇನೆ. ಪೂಜೆ ಎಲ್ಲ ಆದ ನಂತರ ಶ್ರೀ ಅಂಗಾರಕ ಸ್ತೋತ್ರವನ್ನು ಒಂದು ಹೇಳಬೇಕು. ಅದನ್ನು ಹೇಳ್ತೀನಿ. ಅದನ್ನು ಪೂಜೆ ಎಲ್ಲ ಮುಗಿದ ನಂತರ ಹೇಳಬೇಕು. ಗಂಗಾಜನಕ ಜಯೇಶ ಪ್ರಿಯತರ ಮಂಗಳ ನಮೋ ನಮೋ ಪಾಲಯ ಮಾಂ ತುಂಗಾ ಮಹಿಮಾ ವರಾಹ ಧರಾಸುತ ಮಂಗಳಪ್ರದ ತೇ ನಮೋ ನಮಃ. ಸಾಧು ಜನಪ್ರಿಯ ವೃಷ್ಟಿಹೃತ್ ಹರ್ತ್ರಾ ದುರ್ಜನ ಭೀಕರ ಭೋ ವಿದ್ಯುತ್ ತೇಜ ಕುಮಾರ ನಮೋ ನಮೋ ಶಕ್ತಿಪಾಣೆ ತ್ವಂ ಪಾಲಯ ಮಾಂ. ಸಾಮಗಾನ ಪ್ರಿಯ ದೇಹಿ ಮೇ ಸಪ್ತ ಸಾಮಭಕ್ತಿ ಪ್ರತಿಪಾದ್ಯ ಹರೌ ನಿರ್ಮಲ ಭಕ್ತಿಂ ಸಜ್ಜನ ಸಂಗಂ ಜ್ಞಾನಾಯುರ್ಬಲೈಶ್ವರ್ಯಂ ವಾಗೀಶಪಿತ ಶ್ರೀ ಪ್ರಸನ್ನ ಶ್ರೀನಿವಾಸ ವಿಶ್ವರೂಪ ನಿನ್ನೋಳ್ ಜ್ವಲಿಸುತಿಹ ಅಂಗಾರಕ ನಮೋ ಭೂಮಿಜ ಕೇವಲ ಕೃಪಯಾ ಸಂತತ ಪಾಲಯ ಮಾಂ. ಈ ಸ್ತೋತ್ರವನ್ನು ಹೇಳ್ಕೊಂಡು ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. 4 ಮಂಗಳವಾರವೂ ಮಾಡ್ಕೊಳ್ಳಿ, ತುಂಬ ಶುಭವಾಗತ್ತೆ. ಜಾತಕದಲ್ಲಿ ಯಾವುದೇ ರೀತಿ ಪೀಡೆ ಇದ್ದರೂ ಕೂಡ ನಮಗೆ ಅದು ಪರಿಹಾರ ಆಗತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಬೇಕು. ಒಬ್ಬರು ಸಂಕಲ್ಪವನ್ನು ಮಾಡಿಕೊಂಡು ಎಲ್ಲರೂ ಪೂಜೆಯನ್ನು ಮಾಡೋದಕ್ಕೆ ಬರುತ್ತೆ. ಮತ್ತು ನಮಸ್ಕಾರಾದಿಗಳನ್ನು ಕೂಡ ಎಲ್ಲರೂ ಮಾಡಬೇಕು. ಮನೆಯಲ್ಲಿ ಸ್ತೋತ್ರವನ್ನು ಕೂಡ ಎಲ್ಲರೂ ಹೇಳ್ಕೊಳ್ಬೇಕು. ಸುಲಭವಾಗಿ ನಮ್ಮಲ್ಲಿರ್ತಕ್ಕಂಥ ಜನ್ಮಕರ್ಮಗಳನ್ನು, ಗ್ರಹದೋಷಗಳನ್ನು ಪರಿಹಾರ ಮಾಡ್ಕೋಬೇಕು ಅಂದರೆ ಹೀಗೆ ನಾವು ಗ್ರಹಗಳ ಆರಾಧನೆಯನ್ನು ಮಾಡಿಕೊಂಡು ಬರಬೇಕು. ಮುಂದಿನ ದಿನದಲ್ಲಿ ನಾನು ಅಂಗನ್ಯಾಸ, ಕರನ್ಯಾಸ, ಋಷ್ಯಾದಿನ್ಯಾಸವನ್ನು ಮಾಡಿ ಹೇಗೆ ಗ್ರಹಗಳ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಇದರಿಂದ ನಮಗೆ ಇನ್ನೂ ವಿಶೇಷವಾಗಿ ಯಾವುದೇ ಜಾತಕದಲ್ಲಿ ಎಂಥದೇ ದೋಷ ಇರಲಿ, ಜನ್ಮದ ದೋಷ ಇರಲಿ ಅಥವಾ ಗೋಚಾರದಲ್ಲಿ ದೋಷ ಇದ್ದರೂ ಕೂಡ ಅದು ನಮಗೆ ಸುಲಭವಾಗಿ ಪರಿಹಾರ ಆಗುತ್ತೆ. ನಾವು ಭಕ್ತಿ ಶ್ರದ್ಧೆಗಳಿಂದ ಮಾಡ್ಕೊಳ್ಬೇಕು ಮತ್ತು ನಮಗೆ ಮುಂದಿನ ಜೀವನಕ್ಕೆ ಸರಿಯಾದ ದಾರಿಯನ್ನು ತೋರಿಸ್ಕೊಡ್ತಾರೆ. ಇವತ್ತು ಮಂಗಳವಾರ ಮಂಗಳಗೌರಿ ಪೂಜೆ. ಎಲ್ಲರಿಗೂ ಮಂಗಳಗೌರಿ ಪೂಜೆಯ ಶುಭಾಶಯಗಳು. ಪಾರ್ವತಿ ಪರಮೇಶ್ವರರು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ. ಹರೇ ಶ್ರೀನಿವಾಸ.